ಇಂದು ಅಮಾವಾಸ್ಯೆ ಅಮಾವಾಸ್ಯೆ. ಬೆಟ್ಟದ ತುತ್ತ ತುದಿಯಲ್ಲಿ ನೆಲೆ ಊರಿರುವ ಈ ನನ್ನ ಮನೆ ದೇವರಾಗಿರುವ ಕಾಡ ಸಿದ್ದೇಶ್ವರ ಹತ್ರ ಬೇಡಿಕೊಳ್ಳೋದು ಇಷ್ಟೇ. ಟಿ ಸಿ ಎಚ್ ವಿದ್ಯೆಗಾಗಿ ನನ್ನ ಮೈದುನ ಸಂಪತ್ತು ಹೋಗಿದ್ದಾನೆ. ಆದಷ್ಟು ಬೇಗ ಅವನ ಆಸೆ ನೆರವೇರಲಿ. ಅದರಂತೆ ನನ್ನ ಕಿರಿ ಮೈದುನ ಜಮದಗ್ನಿ ಕೊಡುಗೂ ಅಷ್ಟೇ. ಅವಳಿಗೆ ಒಳ್ಳೆಯ ಮನೆಗೆ ಆದರ್ಶ ಸತಿಯೊಬ್ಬಳು ಬಂದರೆ ನಮ್ಮ ಮನೆ ಭಾಗ್ಯಜ್ಯೋತಿಯಾಗುತ್ತದೆ. ಆದಷ್ಟು ಬೇಗ ಈ ನನ್ನ ಆಸೆಯನ್ನು ಈಡೇರಿಸುವಂತ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆ.
ಹೇ ಹಠ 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 ಬಾಮಿ ಘಟ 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 ಸರ್ಪ ಹಠ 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 ಬಾಮಿ ಘಟ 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 ಸರ್ಪ. ಕೇಳಿ ಪ್ರೇಮಿಗಳೇ ಎದ್ದಳು ಬಾರು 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 ದೇಸಾಯಿಗೌಡ, ಬಾರು ಬಾರು ಪ್ರೀತಿಯ ಸರದಾರ. ಬಂದ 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 ಸುಡ್ಡುಗುಂಡು ಬಂದ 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 ಗುಂಡಿ ಚೆಂಡು ಬಂದ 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 ಸುಡ್ಡುಗುಂಡು ಬಂದ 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 ಬಂಗಿ ಚೆಂಡು ತಗೊಳ್ಳೆ ತಗೊಳ್ಳೆ.
ಸುಂದರ ಸಂಸಾರದ ದೋಣಿಯನ್ನು ಸಾಗಿಸುತ್ತ ಶಬರಿಯ ಬಾಳಿಗಚ್ಚುವೆ ಇಂದು ಮುಳ್ಳಿನ ಬಲೆಯನ್ನು. ಶಬರಿ, ಏ ಶಬರಿ,
ಯಾರು?
ಈ ಊರ ಗರ್ಭ ಶ್ರೀಮಂತ ದೇಸಾಯಿ ಗೌಡ.
ಇರ್ಲಿ, ಪೂಜೆ ಮಾಡ್ತಿರುವ ನನ್ನನ್ನು ಕೂಗಿ ಕರೆದ ಕಾರಣವೇನು?
ಬಹುದಿನಗಳಿಂದ ನನ್ನ ಮನದಲ್ಲಿ ಮನೆ ಮಾಡಿಕೊಂಡು ಕುಳಿತಿರುವ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಬಂದಿರುವೆ ಶಬರಿ.
ಗೌಡ್ರೆ, ಏನು ಅಂತ ಮಾತಾಡ್ತಾ ಇದ್ದೀರಾ ನೀವು?
ಪುಂಗಿಯ ನಾದ ಕೇಳಿ ಹಾವು ಹರಿದು ಬಂದಂತೆ ಅರಗಿಳಿಯಂತಿರುವ ನಿನ್ನನ್ನು ನನ್ನ ಹೃದಯದಲ್ಲಿ ಸಾಕಲು ಅರಿದು ನಿನ್ನ ಮನಸ್ಸು ನನ್ನ ಮನಸ್ಸು ಕೂಡಲು ಬಂದಿದೆ. ಈ ದೇಸಾಯಿ ಗೌಡನನ್ನು ಕೈ ಹಿಡಿದು ಸಂತೋಷ ಪಡಿಸಿಕೊಂಡು ಕೊಂಡು ಕುಣಿದು ಕುಣಿದು ಬಳಸು, ಆವಾಗ ಆರಾಮಾಗುತ್ತದೆ ಈ ದೇಸಾಯಿ ಗೌಡನ ಮನಸ್ಸು.
ಮಿಸ್ಟರ್ ದೇಸಾಯಿ ಗೌಡ, ದೂರ ಸರ್ದು ನಿಂತು ಮಾತಾಡು. ಹತ್ತಿರ ಬಂದಿದ್ದೆ ಆದ್ರೆ ಇಟ್ಟ ನಿನ್ನ ಕಾಲನ್ನು ಕತ್ತರಿಸಿ ಹಾಕಿ ಆ ದೇವಿಗೆ ಅರ್ಪಣೆ ಮಾಡಬೇಕಾಗುತ್ತದೆ. ಬಲು ಜೋಕೆ.
ಶಬರಿ, ಈ ದೇಸಾಯಿ ಗೌಡನ ಕಂಡರೆ ಶರಣೆಂದು ಸಲ ಹೊಡೆಯುತ್ತಾರೆ ಈ ತಾಲೂಕಿನ ಜನ. ಅಂದ ಮೇಲೆ ನನ್ನ ಕಾಲು ಕತ್ತರಿಸುವ ಗಂಡುಗಲಿಗಳು ಹುಟ್ಟಿಲ್ಲ ಇಲ್ಲಿ. ಒಂದು ವೇಳೆ ಹುಟ್ಟಿದ್ದ ನಿಜವಾದರೆ ಅವರಿಗೆ ಕೇಡುಗಾಲದ ಕಡಿವಾಣ ತಪ್ಪಿದ್ದಲ್ಲ.
ಹೆಣ್ಣೆಂದ್ರೆ ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳಿದುಕೊಂಡಿದ್ದೆ ನೀನು?
ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ಕಾಮತಿಟ ತೀರಿಸಿಕೊಂಡು ಬಿಸಾಕುವ ಸಿಪ್ಪೆ, ಅದರಲ್ಲಿ ಮಾಗಿದ ಮಾವಿನ ಹಣ್ಣೊಂದು ನೀನು.
ಏಯ್! ಹಣ್ಣೆಂದು ತಿಳಿದುಕೊಂಡು ಎಲ್ಲ ಹಣ್ಣುಗಳನ್ನು ತಿನ್ನಲು ಹೋದ್ರೆ ಅದರಲ್ಲಿ ವಿಷಪೂರಿತ ಬೇವಿನ ಹಣ್ಣು ಸಹ ಇರುತ್ತೆ. ಅದು ನಿನ್ನ ಸರ್ವನಾಶಕ್ಕೆ ಕಾರಣವಾಗಬೇಕಾಗುತ್ತದೆ. ಬಲು ಎಚ್ಚರ
ಎಚ್ಚರ! ಶಬರಿ, ಯಕ್ಕಚಿತ ಒಂದು ಎಣ್ಣಾದ ನೀನು ಈ ದೇಸಾಯಿಗೌಡನಿಗೆ ಎಚ್ಚರ ಕೊಡಿವೆಯ? ಎಚ್ಚರ ಎಂಬ ಶಬ್ದವನ್ನು ಈ ದೇಸಾಯಿಗೌಡ ಕನಸಿನಲ್ಲಿಯೂ ಕಂಡಿಲ್ಲ. ಲೇಶಬರಿ, ಸುಮ್ಮನೆ ನನ್ನ ಒಳಗಿ ಸುಖ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಹರಿದು ತಿನ್ನುತ್ತೇನೆ ನಿನ್ನ ಈ ಮೃದುವಾದ ದೇಹವನ್ನು.
ಗೌಡ್ರೆ, ನೀವು ಇದೇ ರೀತಿ ಹದ್ದು ಮೀರಿದಂತೆ ವರ್ತಿಸಿದ್ದೆ ಆದ್ರೆ ನಿನ್ನ ಪಾಲಿಗೆ ಹೆಣ್ಣು ಒನಕೆ ಓಬವ್ವ ಆಗ್ಬೇಕಾಗುತ್ತದೆ. ನೀನು ಬಲ ಜೋಕೆ, ನೆನಪಿರ್ಲಿ.
ಲೇ ಲೇಶಬರಿ, ನಿನ್ನ ಗೊಡ್ಡು ಬೆದರಿಕೆ ವೇದಾಂತ ನನ್ನ ಮುಂದೆ ತೋರಿಸಬೇಡ. ಜಗವನ್ನೇ ಆಳುವ ಈ ದೇಸಾಯಿಗೌಡ ಮನಸ್ಸು ಮಾಡಿದರೆ ನಿನ್ನ ನನ್ನ ಅರಮನೆಯ ಆಳುಗಳಿಂದ ನಿನ್ನನ್ನು ಒತ್ತು ತರಿಸಿ ನಿನ್ನನ್ನು ರೇಪ್ ಮಾಡಬಹುದಿತ್ತು. ಆದರೆ ಈ ಸೂರನಾದ ಈ ದೇಸಾಯಿಗೌಡನಿಗೆ ಅದು ತರವಲ್ಲವೇ?
ನಾನೇ ನಿನ್ನ ಮುಂದೆ ಬಂದು ಭಿಕ್ಷೆ ಬೇಡುತ್ತಿದ್ದೇನೆ, ಕಾಮ ಭಿಕ್ಷೆಯನ್ನು. ಒಪ್ಪಿದರೆ ನೀನಾಗುವೆ ನನ್ನ ಅರಮನೆಯ ಕೋಣೆಯ ರಾಣಿ, ಇಲ್ಲದಿದ್ದರೆ ನೀನು ಕಾಣುವೆ ಯಮನ ಕೋಣೆ.
ಕರ್ಮ ಚಾಂಡಲ, ಗರತಿಯಾದ ನನ್ನನ್ನು ಕೆಣಕಿ ಇನ್ನೊಂದು ಶಬ್ದ ಉಚ್ಚರಿಸಿದ್ದೆ ಆದ್ರೆ ಇದೇ ಕಾಡ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಿನ್ನ ರುಂಡವನ್ನು ಚಂಡಾಡಿ ಹತ್ತು ನಾಯಿ ನೆರೆಗಳಿಗೆ ಈ ನಿನ್ನ ದೇಹವನ್ನು ಅವತರಣ ಮಾಡಬೇಕಾಗುತ್ತದೆ.
ಲೇ ಸೊಕ್ಕಿನ ಎಣ್ಣೆ
ಅದರಂತೆ ಇದೇ ರೀತಿ ಇನ್ನೊಂದ್ಸರಿ ಸೊಕ್ಕಿಂದ ಹಾರಾಡಿದ್ದೆ ಆದ್ರೆ ಈ ಹೆಣ್ಣು ನಿನ್ನ ಪಾಲಿಗೆ ನಾರಿ ಆಗೋ ಬದಲು ಮಾರಿ ಆಗ್ಬೇಕಾಗುತ್ತದೆ.
ಮಾರಿ, ಲೇ ಸೊಕ್ಕಿನ ಸೂಳೆ ಶಬರಿ, ನಿನಗೆ ಮಾರಿ ಆಗುವ ತನಕ ಸಮಯ ಕೊಡಲಾರೆ. ಬಾರಲೇ ಶಬರಿ,
ಹತ್ತಿರ ಬರ್ಬೇಡ.
ಲೇ ಶಬರಿ, ಮುಗಿಯಿತು ನಿನ್ನ ಕತೆ. ಬಾ
ಎಲ್ಲ ಗೌಡ, ಅಲ್ಲೇ ನಿಂತ್ಕೋ. ಹತ್ತಿರ ಬಂದಿದ್ದೆ ಆದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಈ ಶಬರಿ. ಇದೇ ತ್ರಿಶೂಲದಿಂದ ನಿನ್ನ ರಕ್ತದ ಓಕಳೆ ಆಡ್ತಾಳೆ. ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ದೀಯಾ? ನಿನ್ನ ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದೀಯಾ? ಇಲ್ಲ ಕಣೋ, ಇಲ್ಲ. ನಿನ್ನಂತ ಕಾಮದ ನಾಯಿಗಳನ್ನು ಮರ್ದನ ಮಾಡುವ ರಣ ಚಂಡಿ ಇವಳು. ಈಗಲೇ ಈ ಕ್ಷಣದಲ್ಲೇ ನಿನ್ನ ರಕ್ತದ ಓಕಳೆ ಆಡ್ಬಿಡ್ತೀನಿ.
ರಣಚಂಡಿ, ಲೇ ಶಬರಿ, ನಿನಗೆ ರಣಚಂಡಿ ಆಗುವ ತನಕ ಸಮಯ ಕೊಡಲಾರೆ. ನಿನ್ನ ಕಣ್ಣೀರಿನ ಕಂಬನಿಗೆಂದು ಸಣ್ಣಾಗಲಾರ ಈ ದೇಸಾಯಿ ಗೌಡ.
ಬೇಡ ಗೌಡ್ರೆ, ನನ್ನನ್ನು ಕೂಡ ನಿಮ್ಮ ತಂಗಿ ತಿಳ್ಕೊಂಡು ಬಿಟ್ಬಿಡಿ ನನ್ನನ್ನು.
ಲೇ ಶಬರಿ,
ಗರತಿಯಾದ ನನ್ನ ಪಾಲಿಗೆ ಕೆಡುಕನ್ನು ಬಗೆಯಬೇಡಿ.
ನಿನ್ನ ಕಣ್ಣೀರಿಗೆಂದು ಸಣ್ಣಾಗಲಾರ ಈ ದೇಸಾಯಿ ಗೌಡ. ಸಮಯ ಕಾಯುತ್ತ ನಿಂತರೆ ಈ ದೇವಸ್ಥಾನಕ್ಕೆ ಯಾರಾದರೂ ಬರಬಹುದು. ಅಷ್ಟರೊಳಗೆ ಮುಗಿಸಿಕೊಳ್ಳುವೆ ನನ್ನ ಕಾರ್ಯವನ್ನ.
ಬಿಡಬೇಡ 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 ಬೇಡ ಬಿಡ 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 ಬೇಡ ಬಿಡ ಬೇಡ ಬಿಡ ಬೇಡ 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 ಬಿಡ ಬೇಡ.
ಏ ಬಡಿಯಾರದ ಬಂಟ ಗೌಡ, ಮೊದಲು ಬಿಡು ಆ ಗರತಿಯ ಕೈಯನ್ನು.
ಲೇ ದೇವ,
ಬರೀ ದೇವ ಅಷ್ಟೇ ಅಲ್ಲ ಗೌಡ, ಗರತಿಯರ ಬಾಳಿಗೆ ಬೆಂಕಿ ಬರಿ ಎಳೆಯುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿಸಿಡಲು ಸಿದ್ಧನಾಗಿ ಬಂದಿರುವನು ಅಗ್ನಿದೇವ.
ಲೇ ಅಗ್ನಿದೇವ, ಕಾಡನ್ನು ಬಿಟ್ಟು ನಿನ್ನನ್ನು ನಾಡಿಗೆ ಕರೆತಂದದ್ದು ನನಗೆ ಸಹಾಯ ಮಾಡಿಕೊಂಡು ಬಿದ್ದಿರಲು, ಅದನ್ನು ಬಿಟ್ಟು ನನಗೆ ವೈರತ್ವ ಕಟ್ಟಿಕೊಳ್ಳೋದು ಸರಿಯಲ್ಲ.
ಸರಿಯೋ ತಪ್ಪೋ ಗೊತ್ತಿಲ್ಲ ಗೌಡ, ಈ ಅಗ್ನಿದೇವನ ಕಣ್ಣೆದುರಿಗೆ ಈ ಗರತಿಯರ ಬಾಳಿಗೆ ಬೆಂಕಿ ಬರೆಯುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿಸಿಡಲು ಸಿದ್ಧನಾಗಿ ಬಂದಿರೋನು ಅಗ್ನಿದೇವ.
ಲೇ ಅಗ್ನಿದೇವ, ನಾನ್ಯಾರು, ನನ್ನ ಪವರ್ ಏನನ್ನೋದು ಅರಿತುಕೊಂಡು ಮಾತನಾಡು. ಒಂದು ವೇಳೆ
ತೂ ತೂ ಪಾಪಿ, ಊರಲ್ಲಿ ದೊಡ್ಡ ಮನುಷ್ಯನಂತೆ ಮೆರೆಯುವ ನೀನು, ಕಂಡ ಕಂಡ ಹೆಂಗಸರ ತೋಳ್ ತೆಕ್ಕೆಯ ಬಿಸಿ ಅಪ್ಪಿಗೆಯನ್ನು ಬಯಸುವ ನೀನು ಗಂಡಸೇನಲೇ
ಏ ಅಗ್ನಿ,
ಮುಚ್ಚು ಬಾಯಿ ಏಡಿ. ನಿನ್ನಂತ ಕಾಮುಕ ದೃಷ್ಟಿಯ ಗಂಡಸರಿಂದಲೇ ಇಡೀ ಪುರುಷ ಸಮಾಜ ತಲೆ ಎತ್ತಿ ನಿಲ್ಲದಂತಾಗಿದೆ ಗೌಡ. ಆರ್ಯ ಧರ್ಮದ ನಾರಿಯರ ಮೇಲೆ ನಿನ್ನ ಕಾಮದ ಕಣ್ಣು ಹಾಯಿಸಿದರೆ ನಿನ್ನ ಕಣ್ಣನ್ನು ಕೀಳುವೆ, ಎಚ್ಚರ.
ಲೇ ಅಗ್ನಿದೇವ, ಪುಂಡರಿಗೆ ಮಹಾಪುಂಡನಾಗಿ ಪುಟಿದಾಡಬೇಡ. ನನ್ನನ್ನು ಎದುರಾಕಿಕೊಂಡರೆ ನಿನ್ನ ತಂದೆ ತಾಯಿಯವರನ್ನು ಕೊಂದವರು ಯಾರೆಂದು ನನ್ನಿಂದ ತಿಳಿದುಕೊಳ್ಳಲು ಸಾಧ್ಯವೇ ಇಲ್ಲ.
ನನ್ನ ತಂದೆ ತಾಯಿಗಳನ್ನು ಕೊಂದ ಆ ಕುನ್ನಿಗಳ ಸುಳಿವು ನನಗೆ ಕೊಡದಿದ್ದರು I don't care Gowda. ನೀನೆಂದು ಹಣದ ಅಬ್ಬರದಲ್ಲಿ ಈ ಗರತಿಯನ್ನು ಮುಟ್ಟಲು ಬಂದರೆ ಇವತ್ತು ನಾನಿರಬೇಕು ಒಂದು, ಇಲ್ಲ ನೀನಿರಬೇಕು ಒಂದು. ಬಾ ಗಂಡಸಾಗಿ ಶರಗಿಡಿಯಲು.
ಛೇ, ಈ ಅಗ್ನಿದೇವನನ್ನ ಎದುರಾಕಿಕೊಳ್ಳೋದು ತರವಲ್ಲ. ಇವನಂತೆ ನಟಿಸಿ ಇವನಿಂದಲೇ ಮಂತ್ರಿ ಪಟ್ಟವನ್ನೇರಿ ನಂತರ ಕಳಿಸುವೆ ಇವನನ್ನು ಯಮನ ಸದನಕ್ಕೆ. ಛೇ ಛೇ, ನೋಡು ಅಗ್ನಿದೇವ, ನಮ್ಮಿಬ್ಬರ ನಡುವೆ ವೈರತ್ವ ಬೇಡ. ನಾವು ನೀನು ಚೆನ್ನಾಗೇ ಇರೋಣ. ಏನೋ ಒಂದು ಕೆಟ್ಟಗಳಿಗೆ ಅದರಲ್ಲಿ ಇವಳ ಜೊತೆಗೆ ಹೀಗಾಯಿತು. ದಯವಿಟ್ಟು ನಮ್ಮಿಬ್ಬರ ಗೆಳೆತನ ಹೀಗೆ ಇರಲಿ.
ಆಲ್ ರೈಟ್, ಇನ್ನು ಮುಂದೆ ಆದರೂ ಹೆಣ್ಣು ಜಗದ ಕಣ್ಣು ಎಂದು ಅರಿತುಕೋದು ನಡೆದುಕೋ.
ನೋಡಿ, ಒಳ್ಳೆಯ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ನಿಮಗೆ ತುಂಬಾ ಧನ್ಯವಾದಗಳು.
ಒಂದು ಹೆಣ್ಣು, ಒಂದು ಅಸಹಾಯಕ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣನ್ನು ಕಾಪಾಡುವುದು ಗಂಡಸಾಗಿ ಹುಟ್ಟಿದ ಪ್ರತಿಯೊಬ್ಬ ಮಾನವನ ಧರ್ಮ. ಆ ಯಾರಮ್ಮ ನೀನು?
ನಾನೀ ಊರು ಬಡ ರೈತನ ಹೆಂಡತಿ ಶಬರಿ ಅಂತ. ಹೌದು, ನೀನ್ಯಾರಪ್ಪ?
ನಾನು ಯಾರೆಂಬುದು ನಡೆಯುತ್ತ ದಾರಿಯಲ್ಲಿ ತಿಳಿಸುತ್ತೇನೆ, ನಡಿಯಮ್ಮ ಹೋಗೋಣ.
ಬಾರಪ್ಪ ಹೋಗೋಣ.
ವೀರತನು ಇವ ಶೂರತನು, ಹಠ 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 ಹಠವಾದಿ, ಘಟ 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 ಶಬ್ದ, ಧೀರ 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 ಸೂರ ಸೂರ.
ಹೋಗು ಹೋಗು ಅಗ್ನಿದೇವ, ನಿನಗೇನು ಗೊತ್ತು? ನಿನ್ನ ತಂದೆ ತಾಯಿಯರನ್ನು ಕೊಂದು ನಿನ್ನ ಮನೆಗೆ ಬೆಂಕಿ ಹಚ್ಚಿದ ನಯ ವಂಚಕ ಈ ದೇಸಾಯಿ ಗೌಡನೆನ್ನುವುದು. ಸೊಕ್ಕಿನ ಸೂಳ ಶಬರಿ ನನ್ನ ಕೆನ್ನೆಗೆ ಬಾರಿಸಿದ ಶೇಡಿನ ಪ್ರತೀಕಾರಕ್ಕಾಗಿ ಆ ನಿನ್ನ ಮೈದನ ಸಂಪತ್ತಿನ ಮೇಲೆ ನನ್ನ ಮೋಸದ ಬಲೆ ಬೀಸಿ ಅವನಿಂದಲೇ ನನ್ನ ನಿಮ್ಮ ಮನೆತನವನ್ನು ಚಿತ್ರ ವಿಚಿತ್ರವಾಗಿ ಮಾಡಿ ಅವನಿಂದಲೇ ನಿಮ್ಮೆಲ್ಲರನ್ನು ಕೊಳ್ಳಪಟ್ಟಿಡಿದು ಹೊರ ತಳ್ಳಿಸಿ ಪತಿಯೇ ದೇವರೆಂದು ಗಂಡನನ್ನು ಪೂಜೆ ಮಾಡುತ್ತಿರುವ ನಿನ್ನನ್ನು ಈ ಸಮಾಜ ಕೇಕೆ ಹಾಕಿ ನಗುತ್ತಿರುವುದನ್ನು ಕಂಡು ಆ ನಿನ್ನ ಸತ್ಯವಂತನ ತಲೆಯಲ್ಲಿ ನನಗೆ ಸೆರಗಾಸಿದ ಸೂಳೆ ಎಂದು ವಿಷಬೀಜ ಬಿತ್ತಿ ನಿನ್ನ ಸಂಸಾರವನ್ನು ಮಸಣ ಮಾಡಿ ನನ್ನ ನಿನ್ನನ್ನು ನನ್ನ ಸೂಳೆಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಛಲ ತೊಟ್ಟ ಛಲಗಾರ ದೇಸಾಯಿ ಗೌಡನೇ ಅಲ್ಲ. ನಿನ್ನ ಮೈದನ ಸಂಪತ್ತನನ್ನು ಓದಿಸಲು ಆ ನಿನ್ನ ಅಣ್ಣ ಸತ್ಯವಂತ ನನ್ನಿಂದ ಪಡೆದ ಎಪ್ಪತ್ತು ಸಾವಿರ ಸಾಲವನ್ನು ಮರಳಿ ಪಡೆಯಲು ಹಿಂದೆ ನನ್ನ ಬಲಗೈ ಬಂಟನಾದ ಸುರೇಂದ್ರ ಪಾಟೀಲ ನನ್ನ ಎಡಗೈ ಬಂಟನಾದ ಬಬಲಾದಿಯನ್ನು ಕಳಿಸುವೆ ಹಣ ವಸೂಲಿಗಾಗಿ. ಶಬರಿ, ಮುಂದಿನ ಪ್ರವೇಶದಲ್ಲಿ ತೋರಿಸುತ್ತೇನೆ ನನ್ನ ಅರ್ಪಟವನ್ನು. ಇದು ಅಂತ್ಯವಲ್ಲ ಶಬರಿ, ಇದು ಆರಂಭ.
ಉರಿಯುತ್ತಿದೆ ಎದೆ ಉರಿಯುತ್ತಿದೆ, ರಣ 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 ರಕ್ತವು ಕುದಿಯುತ್ತಿದೆ ಕುದಿಯುತ್ತಿದೆ, ರಾಮನ ಎದೆಯನ್ನು ಬಗೆಯುವ ಆಸೆ ನಂದೇ.